Audio Jungle.
ಈಗ ನೂತನ ಅಧ್ಯಕ್ಷರು ಮಾತನಾಡುವ ಕೇಳ್ಕೊತಾ ಇದ್ದೀನಿ. ಬೇಗ.
ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಯುತ ನರಸಿಂಹೆಗಡೆಯವರು ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾರೆ. ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯರೇ, ನನ್ನೆಲ್ಲ ಸಹೋದರ ಕಾರ್ಯಕರ್ತ ಬಂಧುಗಳೇ, ಕಳೆದ ಐದು ವರ್ಷಗಳ ಹಿಂದೆ ನಾನು ಬಸವನ ಮಂಡಲದ ಅಧ್ಯಕ್ಷನಾಗಿ ನಮ್ಮ ಹಿರಿಯರು ನನಗೆ ಜವಾಬ್ದಾರಿಯನ್ನು ಕೊಟ್ಟರು. ತಮ್ಮೆಲ್ಲರ ಸಹಕಾರದಿಂದ, ನೀವು ನೀಡಿದಂಥ ಅಭೂತಪೂರ್ವ ಸಹಕಾರದಿಂದ ಐದು ವರ್ಷಗಳ ನಿರಂತರವಾಗಿ ಸಂಘಟನೆ ಮಾಡಲಿಕ್ಕೆ ಅವಕಾಶ ನನಗೆ ಸಿಕ್ತು. ಇದೆಲ್ಲರಿಗೂ ನೀವುಗಳೇ ಕಾರಣಕರ್ತರು. ನಿಮ್ಮಿಂದ ಮಾತ್ರ ಐದು ವರ್ಷ ಸುಲಲಿತವಾಗಿ ಸಂಘಟನೆ ನಡೆಸಲಿಕ್ಕೆ ಅವಕಾಶ ಸಿಕ್ತು. ರೈತ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡಿದ್ರು. ಹುಣಸೂರು ತಾಲೂಕಿನಲ್ಲಿ ಎರಡು ಬಾರಿ ಅಧ್ಯಕ್ಷರಾಗಿದ್ರು, ಮೈಸೂರು ಜಿಲ್ಲಾ ಅಧ್ಯಕ್ಷರಾಗಿದ್ರು, ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರಾಗಿ ಕೂಡ ಕೆಲಸ ಮಾಡಿದ್ರು. ಕಳೆದ ಅವರು ನಮ್ಮ ತಂದೆಯವರು ತೀರ್ಕೊಂಡು ಮೂರು ವರ್ಷ ಆಗ್ತಾ ಇದೆ. ಅವ್ರು ತೀರ್ಕೊಳ್ಳಿಕ್ಕೆ ಮುಂಚೆ ಕೂಡ ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ಇದ್ರು. ಇವರಿಗೊಂದು ಯುವ ಮೋರ್ಚಾ ಅಧ್ಯಕ್ಷನಾಗಿದ್ದೆ. ಹತ್ತೊಂಬತ್ತನೇ ಇಸ್ವಿ ಎರಡ್ ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತ್ ಮೂರರಂದು ಇದೇ ರವಿ ಸುಬ್ರಹ್ಮಣ್ಯ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಯುವ ನಾಯಕರಾದಂಥ ತೇಜಸ್ವಿ ಅವರು, ನಮ್ಮೆಲ್ಲ ನಿಕಟಪೂರ್ವ ಪಾಲಿಕೆ ಸದಸ್ಯರು, ಇವರೆಲ್ಲರ ನೇತೃತ್ವದಲ್ಲಿ ನಮಗೆ ಅವತ್ತು ಘೋಷಣೆವಾದಂಥದ್ದು ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು.
ಸೂಚನೆಯಂತೆ, ನಿರ್ಣಯದಂತೆ ಹೊಸ ಅಧ್ಯಕ್ಷರ ಒಂದು ಚುನಾವಣೆ ನಡೆದು ಹೊಸದಾಗಿ ನೂತನವಾಗಿ ಅಧ್ಯಕ್ಷರಾದಂಥವರಿಗೆ ಪದಗ್ರಹಣ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ಮಂಡಲದ ಅಧ್ಯಕ್ಷರು, ಇಷ್ಟು ದಿನಗಳ ಕಾಲ ಸತತವಾಗಿ ಈಗಾಗಲೇ ಅವರು ಹೇಳಿದ ಹಾಗೆ ಐದು ವರ್ಷಗಳ ಕಾಲ ನಿರಂತರವಾಗಿ ಎಲ್ಲ ಕಾರ್ಯಕರ್ತರನ್ನ, ನಾಯಕರುಗಳನ್ನ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಇವತ್ತು ಜವಾಬ್ದಾರಿಯನ್ನು ಹಸ್ತಾಂತರ ಮಾಡ್ತಾ ಇರ್ತಕ್ಕಂಥ ಗಿರೀಶ್ ಅವರೇ, ಹೊಸದಾಗಿ ಅಧ್ಯಕ್ಷರಾಗಲಿಕ್ಕೆ ಈಗಾಗಲೇ ಚುನಾಯಿತರಾಗಿದ್ದಾರೆ. ಇವತ್ತು ಸಮಾರಂಭದಲ್ಲಿ ಅಧಿಕಾರವನ್ನು ಸ್ವೀಕರಿಸ್ತಾ ಇರತಕ್ಕಂತಹ ಪ್ರವೀಣ್ ಶೆಟ್ರೆ, ಬಸವನಗುಡಿ ಒಂದು ವಿಶೇಷತೆ ಇದೆ. ಎಲ್ಲ ಕಡೆ ಹೇಳ್ತಾರೆ. ಕಾರಣ ಏನು ಅಂದ್ರೆ ನಿಮ್ಮಲ್ಲಿರ್ತಕ್ಕಂತಹ ಕಾರ್ಯಕರ್ತರ ತಂಡ ಏನಿದೆ, ಪಡೆ ಬಹಳ ಅಚ್ಚುಕಟ್ಟಾಗಿ ಜವಾಬ್ದಾರಿಯುತವಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ. ಬೇರೆ ಕಡೆ ನಾವು ನೋಡ್ತಾ ಇರ್ತೀವಿ, ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ಬರ ಮೇಲೆ ಒಬ್ರು ಕಿತ್ತಾಡೋದು. ಆದರೆ ಇಲ್ಲಿ ನಮ್ಮಲ್ಲಿ ಎಲ್ಲ ಕಾರ್ಯಕರ್ತರ ಪಡೆ ತಂಡ ಅತ್ಯಂತ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು, ಯಾಕೋ ವೆಂಕಟೇಶ್ ದಂಪತಿಗಳು ಹೊರಡ್ತಿದ್ದಾರೆ, ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡಿದೀವಿ. ಇವತ್ತು ಈ ಪದವಿ ಅಂತ ಹೇಳೋದು ನಾನು, ಇದೊಂದು ಜವಾಬ್ದಾರಿ. ಈ ಜವಾಬ್ದಾರಿಯನ್ನ ಇಲ್ಲಿ ಅನೇಕ ಹಿರಿಯರು, ಸ್ವಲ್ಪ ಸೌಂಡ್ ಕಡಿಮೆ ಮಾಡ್ಕೊಳ್ಳೋಣ, ಸರಿಯಾಗಿತ್ತು. ಅನೇಕ ಇನ್ನೂ ಒಂಚೂರು ಕಡಿಮೆ ಆದ್ರೆ ಒಳ್ಳೇದು, ಕೇಳುತ್ತಲ್ಲ ಹಿಂದೆ. ಅನೇಕ ಹಿರಿಯರು ನಿಭಾಯಿಸಿಕೊಂಡು ಬಂದಿದ್ದಾರೆ. ನಾನು ಕೂಡ ಮಂಡಲದ ಅಧ್ಯಕ್ಷನಾಗಿ, ನಾನು ಮೊದಲು ಯುವ ಮೋರ್ಚಾದಲ್ಲಿ ಬೆಂಗಳೂರು ಮಹಾನಗರದ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ, ಮಂಡಲದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ಬೇರೆ ಬೇರೆ ಜವಾಬ್ದಾರಿಗಳನ್ನ ನೋಡ್ಕೊಂಡ್ ಬಂದೆ. ಬಸವನಗುಡಿ ಮಂಡಲದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ರು, ಸತ್ಯ ಅವರು ಅಧ್ಯಕ್ಷರಾಗಿದ್ರು, ನಮ್ಮ ಚಂದ್ರಶೇಖರಯ್ಯನವರು ಇದ್ರು, ಅದಾದ್ಮೇಲೆ ನಮ್ಮ ಸಾಯಿ ಮುಚ್ಚಯ್ಯನವರು ಇದ್ರು, ಸಾಯಿ ಕುಮಾರ್ ಇದ್ರು, ಆ ಸದಾಶಿವ ಅವರಿದ್ರು, ಆಮೇಲೆ ಮಂಜುನಾಥ್ ಅವರಿದ್ರು, ಗಿರೀಶ್ ಅವರು ನಿಭಾಯಿಸಿದ್ದಾರೆ. ಎಲ್ಲರೂ ಕೂಡ ಒಂದು ತಂಡವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ಇದಕ್ಕೆ ಸಹಕಾರವನ್ನು ಕೊಟ್ಟಂತಹ ಪ್ರತಿ ವಾರ್ಡಿನ ಅಧ್ಯಕ್ಷರುಗಳು, ಬೇರೆ ಬೇರೆ ಮೋರ್ಚಾದವರು, ಯಾರು ಇನ್ನೊಬ್ಬರ ಮೇಲೆ ಕಂಪ್ಲೇಂಟ್ ಮಾಡದಲೆ ಎಲ್ಲ ರೀತಿಯಲ್ಲಿ ಪರಸ್ಪರವಾಗಿ ಸಹಕಾರವನ್ನು ಕೊಟ್ಕೊಂಡು ಹೋದ್ರು. ಪಕ್ಷದಲ್ಲಿ ಅನೇಕ ಬಾರಿ ಜವಾಬ್ದಾರಿಗಳು ಬದಲಾವಣೆ ಆಗ್ತಾ ಇರುತ್ತೆ. ಇವತ್ತು ಒಂದು ಜವಾಬ್ದಾರಿಯಲ್ಲಿದ್ದವರು ನಾಳೆ ಇನ್ನೊಂದು ಜವಾಬ್ದಾರಿಗೆ ಹೋಗ್ತಾರೆ, ಇನ್ಯಾವುದನ್ನು ತಗೊಳ್ತಾರೆ. ಆ ರೀತಿಯಲ್ಲಿ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಹಿಂದೆ ಇವತ್ತು ರೈತ ಮೋರ್ಚಾ ಅಧ್ಯಕ್ಷರಾಗಿದ್ದಾರೆ ವೆಂಕಿ ಅವರು, ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು, ಹೌದಾ? ಹಾಗೆ ಎಲ್ಲರೂ ಕೂಡ ನನಗೆ ಚುನಾವಣೆ ಸಂದರ್ಭದಲ್ಲಿ ಜ್ಞಾಪಿಸ್ಕೊಂಡ್ರೆ ಸಾಯಿ ಕುಮಾರ್ ಆಗ್ಲಿ, ವೆಂಕಿ ಆಗ್ಲಿ, ನನ್ನ ಮೊದಲನೇ ಚುನಾವಣೆ ಒಳಗೆ ಸಂಗಾತಿ ವೆಂಕಟೇಶ್ ಆಗ್ಲಿ, ಎಲ್ಲರೂ ಕೂಡ ನಮ್ಮ ಕಾರ್ಪೊರೇಟರ್ಸ್ ಜೊತೆಯಲ್ಲಿ ಯಾವ ರೀತಿ ಸಹಕಾರವನ್ನು ಕೊಟ್ಕೊಂಡು ಬಂದ್ರು. ಚುನಾವಣೆಗೆ ಎರಡು ದಿನ ಮುಂಚೆ ನಾವೆಲ್ಲ ಒಂದು ತಂಡವಾಗಿ ಕೆಲಸ ಮಾಡ್ಕೊಂಡು ಹೊರಟ್ವಿ, ಅಭ್ಯರ್ಥಿ ಯಾರಾಗಿ ಕೆಲಸ ಮಾಡೋಣ ಅಂತ. ಅದಾದ್ಮೇಲೆ ಎಲ್ಲರೂ ಒಮ್ಮನಸ್ಸಿನಿಂದ ಇವತ್ತು ವೆಂಕಟೇಶ್ ಮೂರ್ತಿ ಅವರು ನಮ್ಮ ಜೊತೆಲಿದ್ರು, ಏನೋ ಅನಿವಾರ್ಯವಾಗಿ ಅವರು ನಮ್ಮ ಸಂಘಟನೆಯ ಜೊತೆಯಲ್ಲಿ ಇಲ್ಲ. ಆದ್ರೆ ಅವರ ಎಲ್ಲ ಒಳ್ಳೆಯ ಸಹಕಾರವನ್ನ ಪಾರ್ಟಿ ಯಾವತ್ತೂ ಕೂಡ ಜ್ಞಾಪಿಸ್ಕೊಳ್ಳುತ್ತೆ. ಇವತ್ತು ಪಾರ್ಟಿಯ ಒಂದು ಅಭಿವೃದ್ಧಿಗೆ, ಏಳಿಗೆಗೆ, ಈ ಭಾಗದಲ್ಲಿ ಸಂಘಟನೆಯನ್ನು ಕಟ್ಟಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ಎಲ್ಲರನ್ನೂ ಕೂಡ ನಾವು ಸ್ಮರಣೆ ಮಾಡ್ತಕ್ಕಂಥದ್ದಿದೆ.
ಎಲ್ಲ ಮಂಡಲದ ಅಧ್ಯಕ್ಷರ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಂದು ಗಂಟೆ ತಡವಾಗಿದೆ, ದಯಮಾಡಿ ಕ್ಷಮಿಸಿ ಅಂತ ಹೇಳಿ ಈ ಒಂದು ಬಸವನಗುಡಿ ಕ್ಷೇತ್ರ ಸನ್ಮಾನ್ಯ ರವಿ ಸುಬ್ರಹ್ಮಣ್ಯ ಶಾಸಕರಾದ್ಮೇಲೆ ಒಳ್ಳೆ ಅಭಿವೃದ್ಧಿ ಕೂಡ ಆಗಿದೆ, ಸಂಘಟನೆ ಕೂಡ ಅಷ್ಟೇ ಒಂದು ಬಲವನ್ನ ಪಡೆದಿದೆ. ಇವತ್ತು ಸುಮಾರು ಎಪ್ಪತ್ತು ಅರವತ್ತು ಎಪ್ಪತ್ತು ಸಾವಿರಷ್ಟು ಮೆಂಬರ್ಶಿಪ್ ಆಗಿದೆ. ನೂರಕ್ಕೆ ನೂರು ಪಾಯಿಂಟ್ ಭೂ ಸಮಿತಿ ಕೂಡ ಆಗಿದೆ. ಮತ್ತೆ ಎಲ್ಲ ಮೇಲೆ ಅಧ್ಯಕ್ಷರ ಸಂವಿಧಾನ ಪ್ರಕಾರ ಅಧ್ಯಕ್ಷರ ಬದಲಾವಣೆ ಅನಿವಾರ್ಯ. ಇಡೀ ಒಂದು ವಾರ್ಡ್ ಮಟ್ಟದಿಂದ ಹಿಡಿದು ಬೂತ್ ಮಟ್ಟದಿಂದ ಹಿಡಿದು ರಾಷ್ಟ್ರೀಯ ಮಟ್ಟದ ತನಕ ಎಲ್ಲ ಅಧ್ಯಕ್ಷರ ಬದಲಾವಣೆಯನ್ನ ಮಾಡಬೇಕು. ಬಸವನಗುಡಿಯಲ್ಲಿ ಅನೇಕ ಜನ ಅಧ್ಯಕ್ಷರ ಬಯಸಿದ್ರು, ಅಪ್ಲಿಕೇಶನ್ ಕೂಡ ಕೊಟ್ಟಿದ್ರು. ಎಲ್ಲವೂ ಕೂಡ ಪರಿಶೀಲನೆ ಮಾಡಿ ಒಬ್ಬರೇ ಅಧ್ಯಕ್ಷರು ಮಾಡೋದು, ಮೂರ್ನಾಲ್ಕು ಅಧ್ಯಕ್ಷರು ಮಾಡೋಕ್ಕಾಗಲ್ಲ ದೃಷ್ಟಿಯಿಂದ ಇವತ್ತು ನಮ್ಮ ರವಿ ಶೆಟ್ಟರಿಗೆ ಅಧ್ಯಕ್ಷರನ್ನಾಗಿ ಮಾಡಿದೆ, ಅಧ್ಯಕ್ಷರನ್ನಾಗಿ ಮಾಡಿದೆ. ಅಧ್ಯಕ್ಷರ ಅಂತಂದ್ರೆ ಎಲ್ಲ ಒಂದು ಕಿರೀಟ ಕೊಟ್ಟಂಗಲ್ಲ, ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದೀವಿ ನಾವು. ಹೋರಾಟ ಮಾಡಬೇಕು, ಭೂ ಸಮಿತಿ ಕೆಲಸ ಮಾಡಬೇಕು, ಎಲ್ಲ ಕಾರ್ಯಕ್ರಮಗಳನ್ನ ಕರ್ಕೊಂಡು ಹೋಗುವಂತ ಒಂದು ಜವಾಬ್ದಾರಿಯನ್ನ ಕೊಟ್ಟಿದೆ.
ಮುಂದೆ ಎಲ್ಲರಿಗೂ ಕೂಡ ಅವಕಾಶ ಬರುತ್ತೆ. ವಾರ್ಡ್ ಮಟ್ಟದಲ್ಲಿ, ಮಂಡಲ ಮಟ್ಟದಲ್ಲಿ, ಸಿಟಿ ಜಿಲ್ಲೆ ಮಟ್ಟದಲ್ಲಿ ಕೂಡ ಅವರಿಗೆ ಅವಕಾಶವನ್ನ ಮಾಡ್ತೀವಿ. ಸನ್ಮಾನ್ಯ ಗಿರೀಶ್ ಅವರು ಅಧ್ಯಕ್ಷ ನಾಲ್ಕು ವರ್ಷ ಐದು ವರ್ಷ ಅಧ್ಯಕ್ಷರಾಗಿದ್ದರು. ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ, ಒಳ್ಳೆ ಸಂಘಟನೆಯನ್ನ ಮಾಡಿದ್ದಾರೆ, ಒಳ್ಳೆ ಒಂದು ಮೆಂಬರ್ಶಿಪ್ ಅನ್ನ ಮಾಡಿದ್ದಾರೆ. ಇವತ್ತು ಬಸವನಗುಡಿ ಕ್ಷೇತ್ರದ ಎಲೆಕ್ಷನ್ ನಲ್ಲಿ ಮುಂಚೂಣಿಯಲ್ಲಿ ಕೂಡ ಕೆಲಸವನ್ನ ಮಾಡಿದ್ದಾರೆ, ಲೋಕಸಭೆ ಕೂಡ ಕೆಲಸವನ್ನ ಮಾಡಿದ್ದಾರೆ. ಅವ್ರಿಗೆ ಅಭಿನಂದನೆ ಹೇಳ್ತಾ ಇವತ್ತು ಇನ್ನ ಮೂರು ವರ್ಷ ಸನ್ಮಾನ್ಯ ಅಧ್ಯಕ್ಷರಿಗೆ ನಾವು ಕಿವಿ ಮಾತು ಹೇಳ್ತೀವಿ, ಹೊಸ ಅಧ್ಯಕ್ಷರಾಗಿದ್ದೀರಾ, ಎಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ. ಯಾಕೆಂದ್ರೆ ಬಸವನಗುಡಿ ಕ್ಷೇತ್ರ ಅಂದ್ರೆ ಹಳಬರಿದ್ದಾರೆ, ಹೊಸಬರಿದ್ದಾರೆ, ಎಲ್ಲರೂ ಒಟ್ಟಿಗೆ ಕೊಟ್ಟು ಸಂಘಟನೆ ಮಾಡಿ ಅಂತ ಮತ್ತೊಮ್ಮೆ ಆರೈಕೆಯನ್ನ ಮಾಡಿ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಮ್ಮ ಪಾರ್ಟಿಯ ವ್ಯವಸ್ಥೆನೇ ಈ ರೀತಿ. ಎಲ್ಲಿಂದನೂ ಬೇರೆ ಕಡೆಯಿಂದ ನಾವು ನಾಯಕರನ್ನ, ಅಧ್ಯಕ್ಷರನ್ನ ಇಂಪೋರ್ಟ್ ಮಾಡ್ಕೊಳ್ಳಲ್ಲ. ನಮ್ಮ ಕಾರ್ಯಕರ್ತರ ಮಧ್ಯದಲ್ಲಿ ಯಾರಿರ್ತಾರೆ ಅವರಿಂದನೇ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟು ಅವರೊಂದು ಮೂರು ವರ್ಷ ನಾಲ್ಕು ವರ್ಷ ಪಾರ್ಟಿ ನಡೆಸ್ತಾರೆ, ಪಾರ್ಟಿಯನ್ನ ಮತ್ತಷ್ಟು ಗಟ್ಟಿ ಮಾಡಕ್ ಪ್ರಯತ್ನ ಮಾಡ್ತಾರೆ. ಅವರ ಅವಧಿ ಮುಗಿದ ಮೇಲೆ ಮತ್ತೆ ಅವರೇ ಬಳಸಿರುವಂತ ಪಕ್ಷದ ಕಾರ್ಯಕರ್ತರ ತಂಡದ ಮಧ್ಯದಿಂದ ಇನ್ನೊಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಆ ಒಂದು ಜವಾಬ್ದಾರಿಯನ್ನ ಕೊಡುತ್ತೆ. ಈ ರೀತಿ ಒಂದು ಡೆಮಾಕ್ರೆಟಿಕ್ ವ್ಯವಸ್ಥೆ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಹೋಗುವಂತ ವ್ಯವಸ್ಥೆ ಬಹುಶಃ ಭಾರತೀಯ ಜನತಾ ಪಾರ್ಟಿ ಬಿಟ್ಟರೆ ಇನ್ನು ಯಾವ ಪಕ್ಷದಲ್ಲೂ ಕೂಡ ಇಂಥ ಒಂದು ಕಾರ್ಯಕರ್ತ ಆಧಾರಿತ ಪದ್ಧತಿ ಇಲ್ಲ. ಇವತ್ತು ಬಸವನಗುಡಿ ಅಂತಂದ್ರೆ ನಮಗೆ ಇವತ್ತು ಬೆಳಗ್ಗೆ ಕೂಡ ರಾಮಮೂರ್ತಿ ಅವರು ಹೇಳ್ತಾ ಇದ್ರು, ಈಗ ನಾವು ಬೇರೆ ಬೇರೆ ಮಂಡಲಗಳಿಗೆ ಹೋದಾಗ ಅಲ್ಲೆಲ್ಲ ಬೇರೆ ಬೇರೆ ರೀತಿ ಕಿವಿ ಮಾತು ಸಲಹೆಗಳು ಕೊಡಬೇಕಾಗಿತ್ತು. ಇವರನ್ನು ಜೊತೆ ಕರ್ಕೊಂಡು ಹೋಗ್ಬೇಕು, ಅವರನ್ನು ಜೊತೆ ಕರ್ಕೊಂಡು ಹೋಗ್ಬೇಕು, ಅಧ್ಯಕ್ಷರು ಅಂದ್ರೆ ಹೀಗ್ ಮಾಡ್ಬೇಕು, ಹೀಗೆ ಇದೆಲ್ಲದನ್ನು ಅಲ್ಲಿ ಹೇಳಬೇಕಾದಂತ ಅನಿವಾರ್ಯತೆ ಇತ್ತು. ಯಾಕೆಂದ್ರೆ ಅಲ್ಲಿನ ಪರಿಸ್ಥಿತಿ ಹಾಗಿತ್ತು. ಆದ್ರೆ ಬಸವನಗುಡಿಲಿ ಒಂದು ಮನೆಯ ಸದಸ್ಯರು, ಕುಟುಂಬದ ಸದಸ್ಯರು ಒಟ್ಟಿಗೆ ಸೇರಿ ಇರೋ ರೀತಿಯ ಒಂದು ವಾತಾವರಣ ನಮಗೆ ಕಳೆದ ದಶಕಗಳಿಂದ ಇಲ್ಲಿ ನಮಗೆ ಬಸವನಗುಡಿ ಇರೋದ್ರಿಂದ ಇದು ರಾಜಕೀಯ ಪಕ್ಷ ಅಂತ ನಮ್ಗೆ ಯಾರಿಗೂ ಅನ್ಸೋದೇ ಇಲ್ಲ. ಒಂದು ಲಾರ್ಜ್ ಫ್ಯಾಮಿಲಿಯ ಒಂದು ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇರುವಂತ ಒಂದು ಭಾವನೆ ಇದೆ. ಕಳೆದ ಮೂರುವರೆ ನಾಲ್ಕು ವರ್ಷ ಗಿರೀಶ್ ಅವರು ಬಹಳ ಯುವಕರು, ಅವರನ್ನ ಅಧ್ಯಕ್ಷರು ಮಾಡಿದಾಗ ಬಹಳಷ್ಟು ಜನ ಭಾವಿಸಿದ್ರು ಇಷ್ಟು ಚಿಕ್ಕವರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ, ಅವ್ರು ಹೇಗೆ ನಿಭಾಯಿಸ್ತಾರೆ ಹೇಗೆ ಅಂತ. ಆದ್ರೆ ನನಗೆ ಎಷ್ಟೋ ಸತಿ ಅನ್ಸತ್ತೆ, ನಾವು ಯುವಕರುಗಳಿಗೆ ಅವಕಾಶ ಕೊಟ್ಟಿರಲ್ಲ, ಕೊಟ್ಟ ಮೇಲೆ ಅವ್ರೆಲ್ಲರನ್ನ ಹಿಂದಕ್ಕೆ ಹಾಕಿ ಎಲ್ಲರನ್ನ ಮನಸ್ಸು ಗೆಲ್ಲುವಂತ ಕೆಲಸ ಸಾಮರ್ಥ್ಯ ಯುವಕರು ಇರುತ್ತೆ. ಅದನ್ನ ಗಿರೀಶ್ ಅವರು ಸಾಬೀತು ಮಾಡಿ ತೋರಿಸಿದ್ರು. ಎಲ್ಲರ ಜೊತೆ ಬಹಳ ವಿನಮ್ರತೆಯಿಂದ ಎಲ್ಲರೂ ಜೊತೆ ತೆಗೆದುಕೊಂಡು ಹೋದರು. ಪಕ್ಷ ಮತ್ತಷ್ಟು ಗಟ್ಟಿಯಾಯಿತು. ಅವರ ಅಧ್ಯಕ್ಷತೆಯಲ್ಲಿ ಎರಡು ಚುನಾವಣೆ, ಒಂದು ವಿಧಾನಸಭಾ ಚುನಾವಣೆ, ಒಂದು ಲೋಕಸಭಾ ಚುನಾವಣೆ ನಾವು ಎದುರಿಸಿದ್ವಿ. ಎರಡೂ ಚುನಾವಣೆಯಲ್ಲಿ ಹಿಂದಿನ ಎಲ್ಲ ಚುನಾವಣೆಗಳಿಗಿಂತ ಹೆಚ್ಚು ಬಹುಮತ ಭಾರತೀಯ ಜನತಾ ಪಾರ್ಟಿ ಬಸವನಗುಡಿಯಲ್ಲಿ ಪಡೆದಿದೆ. ನರೇಂದ್ರ ಮೋದಿ ಅವರ ರ್ಯಾಲಿ ಆಯಿತು, ಹೋರಾಟಗಳಾಯಿತು, ಕಾರ್ಯಕ್ರಮಗಳಾಯಿತು, ಮೆಂಬರ್ಶಿಪ್ ಆಯಿತು, ಎಲ್ಲವೂ ಕೂಡ ಬಹಳ ಯಶಸ್ವಿಯಾಗಿ ಅವರು ಮಾಡಿದ್ದಾರೆ. ನಾನು ಶಾಸಕರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ಗಿರೀಶ್ ಅವರಿಗೆ ಮತ್ತು ಅವರ ಇಡೀ ತಂಡಕ್ಕೆ ಈ ಸಂದರ್ಭದಲ್ಲಿ ಅಭಿನಂದನೆ, ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇನ್ನು ಯುವಕರಿದ್ದಾರೆ, ಹೊಸ ಉತ್ಸಾಹದಲ್ಲಿ ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ. ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿ ಅವರ ನಿರಂತರ ಸೇವಾ ಸಂಸ್ಥೆಯಿಂದ ಸತತವಾಗಿ ಸೇವಾ ಚಟುವಟಿಕೆಗಳನ್ನ ಪ್ರತಿ ವರ್ಷ ಪ್ರತಿ ಸಂದರ್ಭದಲ್ಲಿ ಮಾಡಿಕೊಂಡು ಬಂದಿದ್ದಾರೆ. ಅವರ ಅಧ್ಯಕ್ಷ ಆಗಿರುವಂತದ್ದು ಪಕ್ಷಕ್ಕೆ ಮತ್ತಷ್ಟು ಶಕ್ತಿ ತೆಗೆದುಕೊಂಡು ಬರುತ್ತೆ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ. ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಹಕಾರ ಮತ್ತು ಮತ್ತೊಬ್ಬ ಸಹ ಕಾರ್ಯಕರ್ತನಾಗಿ ನನ್ನ ಸಂಪೂರ್ಣ ಸಹಕಾರವನ್ನ ಶೆಟ್ಟರಿಗೆ, ನಮ್ಮ ನೂತನ ಅಧ್ಯಕ್ಷರಿಗೆ ನಾನು ಈ ಸಂದರ್ಭದಲ್ಲಿ ನಾವೆಲ್ಲರೂ ನೀಡಬೇಕು ಅನ್ನುವಂಥ, ನೀಡ್ತೀವಿ ಅನ್ನುವಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಮತ್ತಷ್ಟು ಕಾರ್ಯಕ್ರಮಗಳಲ್ಲಿ ಭೇಟಿಯಾಗುವಂತೆ ಇನ್ನೇನು ಪಕ್ಷದ ಹಲವಾರು ಹೋರಾಟಗಳು, ಚಟುವಟಿಕೆಗಳು ಸಿಗುವಂತವಿವೆ. ಇನ್ನೆರಡೇ ವರ್ಷದಲ್ಲಿ ನಮಗೆ ಹೆಚ್ಚು ಕಡಿಮೆ ಈ ವರ್ಷ ಮುಗಿದ್ರೆ ಇನ್ನು ಒಂದೂವರೆ ಎರಡು ವರ್ಷ ಎರಡೂವರೆ ವರ್ಷದಲ್ಲಿ ನಮಗೆ ಮತ್ತೆ ವಿಧಾನಸಭಾ ಚುನಾವಣೆ ಬರುತ್ತೆ. ಅದಕ್ಕಿಂತ ಮುಂಚೆ ನಮಗೆ ಕಾರ್ಪೊರೇಷನ್ ಎಲೆಕ್ಷನ್ಗಳು ಬಂದೇ ಬರುತ್ತೆ. ಈ ಎಲ್ಲ ಚುನಾವಣೆಗಳನ್ನ ಬಸವನಗುಡಿಯಲ್ಲಿ ನಾವು ಹೇಗೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಎಂ ಎಲ್ ಎ ಹದಿಮೂರು ಸಾವಿರದಲ್ಲಿ ಗೆದ್ದಿದ್ವಿ, ಎಂಟರಲ್ಲಿ ಹದಿಮೂರು ಸಾವಿರದಲ್ಲಿ ಗೆದ್ದಿದ್ವಿ. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಲೀಡರ್ ಹೆಚ್ಚು ಕಡಿಮೆ ಒಂದು ಲಕ್ಷ ಹತ್ತತ್ರ ಬರುವವರೆಗೆ ಬಿಜೆಪಿ ಇವತ್ತು ಗಟ್ಟಿಯಾಗಿದೆ. ಬೇರೆ ಪಾರ್ಟಿಯವರು ಟಿಕೆಟ್ ತಗೊಂಡು ಬಿ ಫಾರ್ಮ್ ಹಾಕಕ್ಕೂ ಕೂಡ ಧೈರ್ಯ ಮಾಡದೇ ಇರುವಂತಹ ಸ್ಥಿತಿಗೆ ನೀವೆಲ್ಲರೂ ಸೇರಿ ಬಿಜೆಪಿಯನ್ನು ಬಸವನಗುಡಿಗೆ ಕಟ್ಟಿದ್ದೀರಿ.
ನಾನು ಪ್ರವೀಣ್ ಶೆಟ್ಟರಲ್ಲಿ ನಾನು ಮಾಡುವಂತ ಒಂದು ಸಣ್ಣ ಮನವಿ ಇದೆ. ನಾವು ನಿಮ್ಮ ನೇತೃತ್ವದಲ್ಲಿ ಇವತ್ತು ಜಿಲ್ಲೆಯ ನಮ್ಮ ಮಂಡಲದ ತಂಡ ಕಟ್ಟಿದಾಗ ಇದರಲ್ಲಿ ಹಿರಿಯರ ಅನುಭವನೂ ಇರಬೇಕು, ಯುವಕರ ಒಂದು ಉತ್ಸಾಹನೂ ಇರಬೇಕು, ಮತ್ತೆ ಬರುವಂತ ದಿವಸಗಳಲ್ಲಿ ಪಕ್ಷಕ್ಕೆ ವಿಶೇಷವಾಗಿ ನಮ್ಮ ಮಹಿಳೆಯರ ಒಂದು ನೇತೃತ್ವವನ್ನ ಹುಡುಕಿ ಬೆಳೆಸಬೇಕಾದಂತ ಒಂದು ಜವಾಬ್ದಾರಿ ನಮ್ಮೆಲ್ಲರಿಗೂ ಇದೆ. ನಿಮ್ಮ ತಂಡದಲ್ಲಿ ಒಳ್ಳೆ ಕಾರ್ಯಕರ್ತರನ್ನ, ವಿಶೇಷವಾಗಿ ಮಹಿಳೆಯರನ್ನು ಕೂಡ ಹುಡುಕಿ ಅವರನ್ನ ನೀವು ಕಾರ್ಯಕರ್ತರಿಗೆ ಶಕ್ತಿ ಕೊಡುವಂತ ಒಂದು ವಿಶೇಷವಾದಂತಹ ಪ್ರಯತ್ನ ತಾವು ಮಾಡಿ ಅನ್ನುವಂತ ಮನವಿ ಇದೆ. ನಾವು ನಮ್ಮಲ್ಲಿ ಯಾವಾಗಲೂ ಹೇಳ್ತಾರೆ, ಈ ತಂದೆ ತಾಯಿಗಳಿಗೆ ಒಂದು ಋಣ ಇದೆ, ಸಮಾಜಕ್ಕೊಂದು ಋಣ ಇದೆ ಹೀಗೆ ಅಂತ. ಪಕ್ಷದ ಕಾರ್ಯಕರ್ತರಾಗಿ ನಮ್ಮೆಲ್ಲರೂ ಕೂಡ ಸಂಘಟನೆಗೂ ಒಂದು ಋಣ ಇದೆ. ಯಾಕೆಂದ್ರೆ ಪಕ್ಷ ನಮ್ಗೆ ಇಷ್ಟೆಲ್ಲ ಕೊಟ್ಟಿದೆ. ಆ ಋಣವನ್ನು ನಾವು ಮತ್ತಷ್ಟು ಜನನ್ನ ಪಾರ್ಟಿಗೆ ತೆಗೆದುಕೊಂಡು ಬಂದು ಸೇರಿಸಿ ಇನ್ನಷ್ಟು ಜನ ಲೀಡರ್ಸ್ ಅನ್ನ ಡೆವಲಪ್ ಮಾಡಿದಾಗ ಮಾತ್ರ ನಾವು ಸಂಘಟನೆಯ ಋಣವನ್ನ ತೀರಿಸಲಿಕ್ಕೆ ಸಾಧ್ಯ ಆಗುವಂಥದ್ದು. ಮದುವೆ ಕರೆಯೋದು ನೋಡಿದ್ವಿ, ನಂದೇ ಮದುವೆ ಬನ್ನಿ ಅಂತ ಕರೀತಾರ ಫಸ್ಟ್ ಟೈಮ್ ಇದೇನೆ ಅಂತ. ತಾವು ಬಹಳ ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ಜವಾಬ್ದಾರಿಯನ್ನ ಕೊಟ್ಟು ಆಶೀರ್ವಾದ ಮಾಡಿದ್ರಿ. ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯಕರ್ತರು ಎಷ್ಟೇ ಪ್ರೀತಿ ವಿಶ್ವಾಸ ತೋರಿಸಿ ಎಷ್ಟೇ ಕೆಲಸ ಮಾಡಿ ಮಾಡಿದ್ರು ಬಸವನಗುಡಿ ನಮ್ಮ ಮನೆ. ನನ್ನನ್ನ ನಾವು ಚುನಾವಣೆಯಲ್ಲೂ ಕೂಡ ಬೇರೆ ಬೇರೆ ಕಡೆ ಎಷ್ಟು ಲೀಡ್ ಬರುತ್ತೆ ಏನು ಅಂತ ನಾವು ಮಾಡ್ತಾ ಹೋದಾಗ್ಲೂ ಬೇರೆ ಕಡೆ ಮೂವತ್ ಸಾವಿರ, ನಲವತ್ ಸಾವಿರ, ಐವತ್ ಸಾವಿರ ಅಂತ ಹಾಕಿದ್ರೆ ಬಸವನಗುಡಿಗೆ ನಾವು ಒಂದು ಲಕ್ಷ ಅಂತಾನೆ ಹಾಕಿ ಚುನಾವಣೆಯ ಕ್ಯಾಲ್ಕುಲೇಷನ್ ಮುಂತ ಮಾಡುವಂಥದ್ದು. ಬೇರೆ ಕಡೆಗೆ ಮೂರ್ ದಿವಸ ನಾಲ್ಕು ದಿವಸ ಕ್ಯಾಂಪೇನಿಗೆ ಹತ್ತು ದಿವಸ ಟೈಮ್ ಕೊಟ್ರೆ ಬಸವನಗುಡಿಗೆ ಒಂದು ಸಂಜೆ ಸಾಕು, ಮಿಕ್ಕಿದೆಲ್ಲ ನಾವು ನೋಡ್ಕೋತೀವಿ ಅಂತ ಹೇಳಿರುವಂತ ಕಾರ್ಯಕರ್ತರು ಇರುವಂತವ್ರು ನೀವು. ಅಷ್ಟು ಪ್ರೀತಿ ವಿಶ್ವಾಸ ತೋರಿಸಿರುವಂತವ್ರು. ನಮ್ಮ ಮನೆಯ ಒಂದು ಅಭಿನ್ನ ಅಂಗದ ರೀತಿ ನಾವೆಲ್ಲರೂ ಕೂಡ ತಾವೆಲ್ಲರೂ ಆಶೀರ್ವಾದ ಮಾಡಿದ್ದೀರಿ.
ಭಾರತೀಯ ಜನತಾ ಪಾರ್ಟಿಗೆ.
ಈಗ ನೂತನ ಅಧ್ಯಕ್ಷರು ಮಾತನಾಡೋದಕ್ಕೆ ಕೇಳ್ಕೊತಾ ಇದ್ದೀನಿ. ಬೇಗ.
ಮಾರ್ಗದರ್ಶನ ಕೇಳುತ್ತಾ ಆಗ ನಿಕಟಪೂರ್ವ ಪಾಲಿಕೆ ಸದಸ್ಯರಾಗಿರುವ ನಂದಿನಿ ವೆಂಕಣ್ಣ ಅವರು, ಶ್ಯಾಮಲಾ ಸಾಯಿಕುಮಾರ್ ಅವರು, ಬಾಲಾಜಿ ಅವರು, ನಿತಿನ್, ಸತ್ಯ ಮೇಡಮ್, ಚಂದ್ರ ಅವರು, ಶ್ರೀನಿವಾಸ್ ಅವರು, ವೆಂಕಿ ಅವರು, ಪಿಳ್ಳಪ್ಪ ಅವರು, ಸೇವಂತಿ ಹೆಗಡೆ ಅವರು, ಎಲ್ಲರ ಆಶೀರ್ವಾದವನ್ನು ಕೇಳ್ತಾ ಇದ್ದೀನಿ ನಾನೀಗ.
ಮೊದಲನೇದಾಗಿ ನಾನು ಎರಡ್ ಸಾವಿರದ ಹತ್ತರಲ್ಲಿ ನನಗೆ ಶಾಸಕರು ಯುವ ಮೋರ್ಚಾದ ಉಪಾಧ್ಯಕ್ಷನ ಜವಾಬ್ದಾರಿಯನ್ನು ನೀಡಿದರು. ಆ ಎರಡ್ ಸಾವಿರದ ಹತ್ತರಲ್ಲಿ ನಾನು ಯುವ ಮೋರ್ಚಾದ ಜವಾಬ್ದಾರಿಯನ್ನು ನಾನು ನಿಭಾಯಿಸಿದ್ದೇನೆ. ಅದಾದ ನಂತರ ಬಸವನಗುಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾನು ಬಸವನಗುಡಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ ಅನುಭವವನ್ನು ಹೊಂದಿದ್ದೇನೆ. ಈಗ ಬಸವನಗುಡಿಯ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನು ನೀಡಿರೋದು ನನ್ನ ಪುಣ್ಯ ಅಂತೀನಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಕಾರ್ಯಕರ್ತರನ್ನು ಹೊಂದಿರುವ ಭಾರತೀಯ ಜನತಾ ಪಕ್ಷದ ಒಬ್ಬ ಬಸವನಗುಡಿಯ ಮಂಡಲದ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿರೋದು ಎಲ್ಲ ಪಕ್ಷದ ಹಿರಿಯರಿಗೂ ನನ್ನ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಹಾಗೂ ಪಕ್ಷ ಬಸವನಗುಡಿಯ ವ್ಯಾಪ್ತಿಯಲ್ಲಿ ಪಕ್ಷದ ಹಿರಿಯರ ಎಲ್ಲರ ಮಾರ್ಗದರ್ಶನವನ್ನು ತಗೊಂಡು ಯುವ ಪೀಳಿಗೆಯನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಸುವಲ್ಲಿ ನಾನು ಸಂಕಲ್ಪವನ್ನಿಟ್ಟು ನಾನು ಕೆಲಸ ಮಾಡ್ತೀನಿ ಅಂತ ಈ ಮೂಲಕ ಒಂದು ಭರವಸೆಯನ್ನ ಕೊಡ್ತಾ ಇದ್ದೀನಿ. ವ್ಯಾಪ್ತಿಯಲ್ಲಿ ನಡೆದ ಹಲವು ಸಾರ್ವತ್ರಿಕ ಚುನಾವಣೆಗಳಲ್ಲಿ ನಮ್ಮ ಬಸವನಗುಡಿಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ವಿಜಯೋತ್ಸವಕ್ಕೆ ತಂದಿರುವ ಎಲ್ಲ ಕಾರ್ಯಕರ್ತರನ್ನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತಾ ಇದ್ದೇನೆ. ನಿಮ್ಮೆಲ್ಲರ ಮಾರ್ಗದರ್ಶನ ನನಗೆ ಇರಲಿ. ಮುಂದೆ ಮನುಷ್ಯ ಯಾವುದೇ ಕಾರಣಕ್ಕೂ ತಪ್ಪು ಮಾಡ್ತಾನೆ, ತಪ್ಪನ್ನು ಎಲ್ಲ ತಿದ್ದಿ ಸರಿಪಡಿಸುವ ಹಕ್ಕು ನಿಮ್ಗೆಲ್ಲರಿಗೂ ಇದೆ. ಯಾವುದೇ ತಪ್ಪಿಗೂ ನೀವು ನನಗೆ ಹೇಳ್ಬೇಕಾಗಿ ನಿಮ್ಮೆಲ್ಲರ ಮಾರ್ಗದರ್ಶನ ಕೊಡಬೇಕು. ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಕಟ್ಟುವುದರಲ್ಲಿ ನಾನು ಸಂಪೂರ್ಣವಾಗಿ ತೊಡಗಿಸ್ಕೊಳ್ತೇನೆ ಅಂತ ನಿಮ್ಮ ಈ ಮೂಲಕ ವಂದಿಸ್ತೇನೆ. ಎಲ್ಲರಿಗೂ ವಂದಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ನಿಮಗೆ ಆ, ಲೈಟಿಂಗ್ ಗಾಡಿಯನ್ನ ನಮ್ಮ ಪುಟ್ಟಗಳು ಹಾಗೂ.